ಹಾಂ, ಅದನ್ನು ನೀವು ಬೇಕಾದ್ರೆ ಬನ್ನಿ, ಅಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಇದ್ದು ಹೋದರೆ ಚೆನ್ನಾಗಿರ್ತದೆ. ಸ್ವಲ್ಪ ಶಾರ್ಟ್ಸ್ ಎಲ್ಲ ತೊಗೊಳ್ಳಿ. ಇದನ್ನು ಏನು ಮಾಡ್ತಾಯಿದ್ದೀವಿ ಅಂದರೆ, ಫಲಿತಾಂಶಕ್ಕೆ ನಾವು ಇಲಾಖೆಯಿಂದ ಸಹಕಾರ ಮಾಡಬೇಕು. ಬೆಸ್ಟ್ ಟೀಚರ್ಸ್ ಇರೋದೇ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಬೇರೆ ಪ್ರೈವೇಟಲ್ಲೂ ಇರ್ತಾರೆ, ಅದು ಒಂದು ಕಡೆಗೆ. ಆದರೆ ನಾವಿಲ್ಲಿ ಏನಂದರೆ ಯಾರೂ ಇನ್ಫ್ಲೂಯೆನ್ಸ್ ಮಾಡಿಕೊಡಲ್ಲ. ಆದರೆ ನಮಗೇನಾಗಿದೆ, ನಾವು ಯೂಸ್ ಮಾಡಬೇಕಾದ್ರೆ ಯಾರನ್ನ ಇಲಾಖೆಗಳ ನಮ್ಮ ಟೀಚರ್ಸ್ನ ನಾವು ಸರಿಯಾಗಿ ಯೂಸ್ ಮಾಡ್ಕೊಳ್ಳಲ್ಲ. ಈಗ ಎಲ್ಲರೂ ಕೂಡ ಭಾಳ ಒಳ್ಳೆ ರೀತಿಯಲ್ಲಿ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಸಾಯಂಕಾಲ ಕರೆಂಟ್ ಫ್ರೀ ಕೊಟ್ಟಿರೋದ್ರಿಂದ ಸ್ಪೆಷಲ್ ಕ್ಲಾಸಸ್ ತೊಗೊಳ್ತಾ ಇದ್ದಾರೆ. ಇಂಪ್ರೂವ್ಮೆಂಟ್ ಆಗಿದೆ. Second exam, third exam policy ಎಲ್ಲ ಮಾಡಿರೋದ್ರಿಂದ ಧೈರ್ಯವಾಗಿ ಮಕ್ಕಳು ಕೂಡ ಎಕ್ಸಾಮ್ ತೊಗೊಳ್ತಕ್ಕಂಥ ರೀತಿ ನೀತಿ ಎಲ್ಲ ಇರೋದ್ರಿಂದ ನಾವು ಲಾಸ್ಟಿಗೆ ಹೋಗ್ಬಿಟ್ಟು ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಮಾಡೋಕ್ಕೆ ಹೋಗಬಾರ್ದು. ಅದನ್ನು ಮಕ್ಕಳನ್ನ ಪ್ರಿಪ್ರೇಷನ್ ಮಾಡಬೇಕು. ಈಗ ಡಿಸೆಂಬರು, ಜಾನ್ವರಿ ಈ ತಿಂಗಳಲ್ಲೆಲ್ಲ ಒಂದು ಮೇಲ್ಹಂತಕ್ಕೆ ತಂದರೆ ಅವರು ಆರಾಮಾಗಿ ಹೋಗಿ ಎಕ್ಸಾಮನ್ನು ಬರೆದು ಅವರು ಮುಂದೆ ತೇರ್ಗಡೆ ಆಗಿ ಒಳ್ಳೆ ರೀತಿಯಲ್ಲಿ ಮುಂದೆ ಹೋಗ್ತಕ್ಕಂಥ ಅದು ವ್ಯವಸ್ಥೆ ಆಗುತ್ತೆ ಅನ್ನೋದ್ರ ನಿಟ್ಟಿನ ಮೇಲೆ ನಾವು ಮಾಡ್ತಾಯಿದ್ದೀವಿ. ಇದನ್ನು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಮಾಡ್ತಾಯಿದ್ದೀವಿ. ಇವತ್ತು I think 3 ಜಿಲ್ಲೆದು ಇವತ್ತು ಇಲ್ಲಿ ಮಾಡ್ತಾಯಿದ್ದಾರೆ. ನಾನು ಇರ್ತೀನಿ ಅಂದೆ, ನಮ್ಮ ಜಿಲ್ಲೆನೂ ಇರೋದ್ರಿಂದ ನಾನು ಯೂಶ್ವಲಿ ಆಫೀಸರ್ಸ್ ಮಾಡ್ತಾ ಹೋಗ್ತಾರೆ, ನಾನೇ ಇರ್ತೀನಿ, ಬನ್ನಿ ಇಲ್ಲೇ ಮಾಡೋಣ ಅಂಥೇಳಿ. ಅದಕ್ಕೆ ನಾನು NES ಅವ್ರಿಗೆ ಕೇಳ್ಕೊಂಡಿದ್ದೆ ಅವ್ರ ಆವರಣದಲ್ಲಿ, ಯಾಕೆಂದರೆ ತುಂಬ ಜನರಾಗ್ತಾರೆ, ಎಲ್ಲ ಹೆಡ್ ಮಾಸ್ಟ್ರು ಎಲ್ಲ ಬರೋದ್ರಿಂದ ಅವರು ನಮಗೆಲ್ಲ ತುಂಬ ಸಹಕಾರವನ್ನು ಮಾಡಿದ್ದಾರೆ. It's A very good, ಒಳ್ಳೇದು ಇದು ಈ ಪ್ರೋಗ್ರೆಸ್ಸು ಮಾಡ್ತಕ್ಕಂಥದ್ದು. ಮತ್ತು ಇದು ಎಲ್ಲರೂ ಕೂಡ ನಾನು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೂ ಮನವಿಯನ್ನು ಮಾಡ್ತೀನಿ, ನಿಮ್ಮ ಮಕ್ಕಳಿಗೆ ಜವಾಬ್ದಾರಿಯನ್ನು ನಿಮ್ಮಲ್ಲಿ ವಿಶ್ವಾಸ ಇಟ್ಟು ಮಕ್ಕಳನ್ನ ಕಳಿಸಿರ್ತಾರೆ, ಸರ್ಕಾರಿ ಶಾಲೆ, ಪ್ರೈವೇಟು, ಅನುದಾನಿತ ಶಾಲೆ. ಆ ಜವಾಬ್ದಾರಿಯನ್ನು ನಾವು ಎಕ್ಸಿಕ್ಯೂಟ್ನ ಪ್ಲ್ಯಾನಿಂಗ್ ಮುಂಚೆನೇ ಮಾಡ್ಕೊಳ್ಬೇಕು. ಪ್ಲ್ಯಾನಿಂಗ್ ಮಾಡಿಬಿಟ್ರೆ ಈಸಿ ಆಗುತ್ತೆ. ನೀವು ಇದೆಲ್ಲ planning, it's all about planning. ಸುಮ್ಮನೆ ಲಾಸ್ಟಿಗೆ ಹೋಗ್ಬಿಟ್ಟು ಎಕ್ಸಾಮಿಗೆ ಕೂರಿಸ್ಬಾರ್ದು. ಅವ್ರದ್ದೆಲ್ಲ ಕೂತ್ಕೊಂಡು ಪ್ರಿಪ್ರೇಷನ್ ಎಲ್ಲ ಅದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿ ಕೆಲವು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು
ಸರ್, ಈಗ ಇಲಾಖೆಯಲ್ಲಿ ಶಿಕ್ಷಕರ ಕೊರತೆ ಇದೆ, ನೇಮಕಾತಿ ಮಾಡ್ಕೋತೀನಿ ಒಂದು ಕಡೆ ಹೇಳ್ತಾ ಇದ್ದೀರಿ. ಇದ್ರ ಜೊತೆಗೆ ಈಗ ಹೊಸ ಹೊಸ ಚರ್ಚೆ ಆಗ್ತಿರುವಂಥದ್ದು 25% ಪದವಿ ಪೂರ್ವ ಖಾಲಿಗಳನ್ನು ಚರ್ಚೆ ಆಗ್ತಾ ಇದೆ.
ಎಲ್ಲ ಇದು ಇಲ್ಲ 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 ಏನು ಕೊರತೆ ಆಗಲ್ಲ.
ಅಂದರೆ ಎಲ್ಲೊಂದು ಕಡೆ ಇಲ್ಲಿ ಇದ್ದಾರೆ ಒಂದು ಮತ್ತೆ ಕೊರತೆ ಆಗಲ್ವಾ ಸರ್ ಇಲ್ಲಿ ಅಂತ ಈಗ ಚರ್ಚೆ ಆಗ್ತಾ ಇದೆ ಸರ್, ನಿಮಗೆ ಗೊತ್ತು, ಗಮನಕ್ಕಿದೆ ಅಂತ.
ಅಲ್ಲ, ನಾ ಬಂದಮೇಲೆ 13,000 ಜನರನ್ನ ರಿಕ್ರೂಟ್ಮೆಂಟ್ ಆಯಿತು. ಈಗ ನಾವು ಮಾತಾಡ್ತಿದ್ದಂಗೆ TET ಯಾವತ್ತಿದೆ, 6ನೇ ತಾರೀಕೇನೋ ಇದೆ, 6ನೇ ತಾರೀಕೋ 8ನೇ ತಾರೀಕೋ ಇದೆ. ಇದೆಲ್ಲ ಎಂತಕ್ಕೆ ಮಾಡ್ತಾರೆ? ಇದನ್ನು ಕೊರತೆ ಹೆಂಗೆ ಬರುತ್ತೆ?
ಅಲ್ಲ ಸರ್, ಈಗ ಪ್ರಮೋಷನ್ ಕೊಡ್ತೀವಿ ಅಂತ ಪದವಿ ಪೂರ್ವ
ಪ್ರಮೋಷನ್ ಕೊಡಬಾರ್ದ? ಪ್ರಮೋಷನ್ ಅರ್ಹತೆ ಇದ್ದಾಗ ಕೊಡಬೇಕಾಗತ್ತೆ.
ಕೊಟ್ಟರೆ ಮತ್ತೆ ಇಲ್ಲಿ ಮತ್ತೆ ವೇಕೆಂಟ್ ಆಗುತ್ತಲ್ಲ, ಇಲ್ಲಿದ್ದರೆ ಮತ್ತೆ ಪದವಿ ಪೂರ್ವಕ್ಕೆ ಹೋದ್ರೆ ಆಗುತ್ತಲ್ಲ.
ಏನಲ್ಲಿ ಯಾರು ಹೇಳಿದ್ದು ನಿಮಗೆ ವೇಕೆಂಟ್ ಆಗುತ್ತೆ ಅಂತ? ಅಲ್ರಿ, ಇನ್ನು 12,000 ಜನರನ್ನ ತಗೊಳ್ತಾ ಇದ್ದೀನಲ್ಲ, ಅವ್ರನ್ನ ಎಲ್ಲಿ ಸೇರಿಸ್ತೀರಿ ನೀವು? ಮನೇಲಿ ಕೂರಿಸ್ತೀರಾ? ಮತ್ತು ಇನ್ನು 6,000ನ ಏಡೆಡ್ ಶಾಲೆ ಅವ್ರಿಗೂ ಕೂಡ ಮಾಡ್ತಾಯಿದ್ದೀವಿ. ಎಲ್ಲೂ ಶಾರ್ಟೇಜ್ ಏನು ಬರೋದಿಲ್ಲ. ಶಾರ್ಟೇಜು ಟೋಟ್ಲ್ ಇದೆ, ಅತಿಥಿ ಶಿಕ್ಷಕರಲ್ಲಿ ನಾವು ಮಾಡಿಸ್ತೀವಿ. ಬಟ್ ಶಿಕ್ಷಕರ ನೇಮಕಾತಿಯಿಂದ ಆಮೇಲೆ ಇದು ತುಂಬ ವರ್ಷದ ಎಲ್ಲ ಪ್ರಮೋಷನ್ನು ಇದೆಲ್ಲ ಪೆಂಡಿಂಗ್ ಇರೋದು, head master promotion, lecturer promotion ಇದೆಲ್ಲ ತುಂಬ ವರ್ಷದಿಂದ ಇರೋದ್ರಿಂದ ನಾನು 2 ವರ್ಷದಿಂದ ಕೆಲವು ತೊಡಕುಗಳಿದ್ದು ಅದನ್ನೆಲ್ಲನೂ ಕೂಡ ಅಸೋಸಿಯೇಷನ್ಸ್ ಅವ್ರ ಜೊತೆಗೆ ಮಾತಾಡಿ ಅವ್ರಿಗೆ ಅರ್ಹತೆ ಇರ್ತಕ್ಕಂಥ ಪ್ರಮೋಷನ್ಸ್ ಕೊಡಬೇಕಾಗತ್ತೆ. ಅವ್ರಿಗೆ ಅರ್ಹತೆ ಇರ್ತದೆ, ಅದನ್ನು ನಾನು ನಿಲ್ಲಿಸೋದಕ್ಕೆ ನನಗೆ ಅಧಿಕಾರ ಇರೋದಿಲ್ಲ, ಅದನ್ನು ಕೊಡಬೇಕಾಗತ್ತೆ. ರಿಕ್ರೂಟ್ಮೆಂಟು ಕೂಡ ಜಾಸ್ತಿ ಮಾಡಬೇಕಾಗತ್ತೆ. ಈಗ ನಾವೇನು ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ದೀವಿ, ರಾಜ್ಯದ ಜನತೆಗೆ ನಾನು ವಿಶ್ವಾಸವನ್ನು ಕೊಡಬಲ್ಲೆ.
ಈ 12,000 ಪ್ಲಸ್ 6,000 ಅನುದಾನಿತ ಹಾಗೂ ಸರ್ಕಾರದಿಂದ ಏನು ನಾವು ಆಗಲೇ ನಮಗೆ ಸ್ಯಾಂಕ್ಷನ್ ಆಗಿದೆ ಈ ಪೋಸ್ಟು, ಅವರೆಲ್ಲರೂ ಕೂಡ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಪಾಠ ಹೇಳ್ಕೊಡೋದಕ್ಕೆ, ಮಕ್ಕಳನ್ನ welcome ಮಾಡೋದಕ್ಕೆ ಅವರೇ ಮುಂದೆ ಕಾಯ್ತಾ ಇರ್ತಾರೆ. ಅದ್ರ ಬಗ್ಗೆ ನೀವು ವರಿ ಮಾಡೋಕ್ಕೆ ಹೋಗಬೇಡ್ರಿ. ಎರಡೂ ಸೇರಿಸಿದರೆ, ಅನುದಾನಿತ ಇದನ್ನೆಲ್ಲ ಸೇರಿಸಿ ಸುಮಾರು 32,000 ಟೀಚರ್ಸ್ನ ರೆಕ್ರೂಟ್ಮೆಂಟ್ ನಾವು ಮಾಡ್ದಂಗೆ ಆಯಿತು. ಹಿಂದಿನ ಸರ್ಕಾರದವ್ರು ಎಷ್ಟು ಮಾಡಿದರು? 3,500 ಮಾಡಿದ್ರು ಅಷ್ಟೇ. ಸಾರಿ, 4,500, 5,000ದ ಒಳಗೆ. ಅದಕ್ಕೆ ಯಾವತ್ತೂ ಕೂಡ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕಾಗತ್ತೆ. ಹೊರೆ ನಮ್ಮ ಮೇಲೆ ಜಾಸ್ತಿ ಇರೋದ್ರಿಂದ ಅದನ್ನು ಸಂಪೂರ್ಣವಾಗಿ ಇತ್ಯರ್ಥ ಮಾಡಿ ಮಕ್ಕಳ ಹಿತದೃಷ್ಟಿಯಿಂದ ಒಳ್ಳೆ ರೀತಿಯಲ್ಲಿ ಟೀಚರ್ಸ್ ಕೊಡ್ತಕ್ಕಂಥ ಅತಿ ಶಿಕ್ಷಕರನ್ನು ತೊಗೊಂಡ್ವಿ ನಾವು. ಒಳ್ಳೆ ಟೀಚರ್ಸೇ ಅವರು. ಎರಡು ಸ್ಟಾರ್ಟಿಂಗಲ್ಲೇ ತೊಗೊಂಬಿಟ್ವಿ ನಾವು. ಲಾಸ್ಟ್ವರೆಗೂ ನಾವು ಇದನ್ನು ಮಾಡೋಕ್ಕೆ ಹೋಗಲಿಲ್ಲ ಒಂದೇ ಸತಿಗೆ. ಅದಕ್ಕೆ ಸೊ ಒಳ್ಳೆ ರೀತಿಯಲ್ಲಿ ಆಗ್ತಾಯಿದೆ, ಏನು ತೊಂದರೆ ಏನಿಲ್ಲ. ಸರ್ಕಾರನೂ ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ನನ್ನ ಇಲಾಖೆನೂ ಕೂಡ ಇನ್ನೂ ಒಳ್ಳೆ ರೀತಿಯಲ್ಲಿ ಜವಾಬ್ದಾರಿನ ನಾವು ತೊಗೊಂಡು.